ಬಹುಶಃ ನಾನು ಕಳೆದ ವಾರ ಒಂದು ತುಮಕೂರಿನಲ್ಲಿ ಕಾಂಗ್ರೆಸ್ನ ಒಬ್ಬ ಪದಾಧಿಕಾರಿ, ಈ ರಾಜ್ಯದ ಮುಖ್ಯಮಂತ್ರಿಗೆ ಬಹಳ ಸಮೀಪದಲ್ಲಿರ್ತಕ್ಕಂಥ ವ್ಯಕ್ತಿ, ಅವರು ಮತ್ತು ಅವರ ಸ್ನೇಹಿತರುಗಳು, ಕಾಂಗ್ರೆಸ್ನ ಸ್ನೇಹಿತರುಗಳೇ ಒಂದು ಪತ್ರಿಕಾಗೋಷ್ಠಿ ಉದ್ದೇಶಿಸಿ ಮಾತನಾಡಿದ್ದಾರೆ. ಅವ್ರು ಏನು ಹೇಳ್ತಾರೆ, ಈಗಿನ ನಮ್ಮ ಸರ್ಕಾರ ನಲವತ್ತು ಪರ್ಸೆಂಟನ್ನು ಮೀರಿಸಿ ಮುಂದೋಗಿದ್ದಾರೆ ಅಂತೇಳಿ ಕಾಂಗ್ರೆಸ್ನ ಪದಾಧಿಕಾರಿಗಳು ಹೇಳ್ತಾ ಇರೋದು, ಗುತ್ತಿಗೆದಾರರು ಅವರ ಜೊತೆಗೆ. ಅವರಿಗೆ ಏನು ಅನುಭವ ಆಗಿದೆ, ಅವರ ಸ್ವಯಂ ಸ್ವಯಂ ಸಮಸ್ಯೆಗೆ ಒಳಗಾಗಿದ್ದಾರೆ. ಅವ್ರು ಹೇಳಿರ್ತಕ್ಕಂಥ ಮಾತಿದು, ನಾನು ಹೇಳ್ತಾ ಇರ್ತಕ್ಕಂಥ ನಲವತ್ತು ಪರ್ಸೆಂಟನ್ನು ಮೀರಿಸಿದ್ದಾರೆ ಅಂತೇಳಿ. ಈ ರೀತಿ ಆದರೆ ನಾಡಿನ ಜನತೆಯ ಹಣ ಯಾವೊಂದು ರಾಜ್ಯದ ಅಭಿವೃದ್ಧಿಗೆ ಪೂರಕವಾಗಿ ಉಪಯೋಗ ಆಗಬೇಕು, ಆ ಒಂದು ವಾತಾವರಣ ಇದೆಯಾ ರಾಜ್ಯದಲ್ಲಿ ಅಂತಕ್ಕಂಥ ಪ್ರಶ್ನೆ. ಅವ್ರು ಹೇಳ್ತಾರೆ ಯಾವುದು ನಮ್ಮ ಗ್ಯಾರಂಟಿ ಯೋಜನೆಗಳು. ನಾನು ಗ್ಯಾರಂಟಿ ಯೋಜನೆಗಳ ಬಗ್ಗೆ ಲಘುವಾಗಿ ಮಾತನಾಡಲ್ಲ. ಹಲವಾರು ಪಕ್ಷಗಳು ಚುನಾವಣೆ ಸಂದರ್ಭದಲ್ಲಿ ಜನತೆ ಮುಂದೆ ಮತ ಪಡೆಯತಕ್ಕಂಥ ಹಿನ್ನೆಲೆಯಲ್ಲಿ ನಮ್ಮ ಒಂದು ಪಕ್ಷ ಅಧಿಕಾರಕ್ಕೆ ಬಂದರೆ ನಾವು ಈ ರೀತಿಯ ಕಾರ್ಯಕ್ರಮಗಳನ್ನು ಅನುಷ್ಠಾನಕ್ಕೆ ತರ್ತೀವಿ ಅಂತಕ್ಕಂಥದ್ದು ಹಲವಾರು ಸಂದರ್ಭದಲ್ಲಿ ಹೇಳಿಕೆ ಕೊಟ್ಟಂಥದ್ದು ಗಮನಿಸಿದ್ದೇವೆ. ನಾನು ಈ ಐದು ಗ್ಯಾರಂಟಿಯ ಬಗ್ಗೆ ನಾನು ಚರ್ಚೆ ಮಾಡೋಕ್ಕೆ ಹೋಗಲ್ಲ. ಮಾತು ಕೊಟ್ಟಿದ್ದೀರಿ ಜನಕ್ಕೆ, ಕೊಡಬೇಕಾದ ನಿಮ್ಮ ಧರ್ಮ ನೀವು ಕೊಟ್ಟುಕೊಳ್ಳಿ, ನನ್ನ ಅದಕ್ಕೆ ತಕರಾರಿಲ್ಲ, ವಿರೋಧವೂ ಇಲ್ಲ. ಆದರೆ ಅದರ ಜೊತೆಗೆ ರಾಜ್ಯದ ಅಭಿವೃದ್ಧಿ ಪೂರಕವಾದಂಥ ಯೋಜನೆಗಳನ್ನು ತರಬೇಕಲ್ಲ. ನೀರಾವರಿ ಯೋಜನೆ ಏನಾಗಿದೆ, ರಸ್ತೆ ಕಾಮಗಾರಿಗಳೇನಾಗಿದೆ, ಕೃಷಿಕ ವಲಯದ ಪರಿಸ್ಥಿತಿ ಏನಾಗಿದೆ, ಇವತ್ತು ಪ್ರಕೃತಿಯ ವಿಕೋಪದಲ್ಲಿ ಹಲವಾರು ಪ್ರದೇಶದಲ್ಲಿ ಪುನಃ ಕಳೆದ ಬಾರಿ ಕಳೆದ ವರ್ಷ ಒಂದು ರೀತಿಯ ಒಂದು ಸಾರ್ವಜನಿಕರು ಜನತೆ ಇವತ್ತು ಪೆಟ್ಟು ತಿಂದಿರೋದು ಒಂದು ಭಾಗ. ಈಗ ಇನ್ನೊಂದು ರೀತಿಯಲ್ಲಿ ಹಲವಾರು ಪ್ರದೇಶಗಳಲ್ಲಿ ಆಗಿರ್ತಕ್ಕಂಥ ಪ್ರಕೃತಿಯ ವಿಕೋಪಗಳಿರ್ಬೋದು, ಅಲ್ಲಿ ಏನು ಇವರಿಂದ ತಕ್ಷಣ ಕ್ರಮ ಆಗಿದೆ ಅಂತಕ್ಕಂಥದ್ದು ಅಲ್ಲೆಲ್ಲ. ಈ ರೀತಿ ಈ ಸರ್ಕಾರದಲ್ಲಿ ಹಲವಾರು ಸವಾಲುಗಳು ಅವ್ರ ಮುಂದೆ ಇರ್ತಕ್ಕಂಥ ಸನ್ನಿವೇಶದಲ್ಲಿ ನಾನು ಒಂದೇ ಒಂದು ದಿನ ಒಬ್ಬ ಮಂತ್ರಿಯಿಂದ ಅವರವರ ಇಲಾಖೆಗಳಲ್ಲಿ ಯಾವ ರೀತಿಯಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೇವೆ ಅಂತಕ್ಕಂಥ ಒಂದು ಸ್ಪಷ್ಟವಾದಂಥ ಯಾವುದೇ ಮಾಹಿತಿಗಳು ಜನತೆ ಮುಂದೆ ಇಡ್ತಾ ಇಲ್ಲ ಯಾರನ್ನು. ಇವತ್ತು ದೊಡ್ಡ ಮಟ್ಟದಲ್ಲಿ ಭ್ರಷ್ಟಾಚಾರದ ಬಗ್ಗೆ, ಅಧಿಕಾರಿಗಳ ವರ್ಗಾವಣೆ ಬಗ್ಗೆ, ಹೀಗೆ ಹಲವಾರು ರೀತಿಯ ಅಕ್ರಮಗಳ ಬಗ್ಗೆ ಚರ್ಚೆ ನಡೀತಾ ಇದೆಯೇ ಹೊರತು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡಗಳ ಅಭಿವೃದ್ಧಿ ನಿಗಮಗಳಿದ್ದಾವೆ. ಆ ಅಭಿವೃದ್ಧಿ ನಿಗಮಗಳಲ್ಲಿ ನೂರು ಇನ್ನೂರು ಕೋಟಿ ರೂಪಾಯಿಗಳ ಹಣ ಇವತ್ತು ದುರುಪಯೋಗ ಆಗಿದೆ. ಈ ರೀತಿಯ ವಿಷಯಗಳೇ ಇವತ್ತು ಮುನ್ನೆಲೆಗೆ ಬಂದಿರತಕ್ಕಂಥದ್ದು. ಆ ಬಡವರಿಗೆ ಕೊಡ್ತಕ್ಕಂಥ ಯೋಜನೆಗಳಲ್ಲೂ ಸಹ ಇವತ್ತು ಆ ಅವರ ಹೆಸರಿನಲ್ಲಿ ಹಣ ಲೂಟಿ ಮಾಡ್ತಕ್ಕಂಥ ಇಂಥ ಒಂದು ಕೆಲಸ ಏನು ನಡೀತಿದೆ. ನಮ್ಮ ಮುಖ್ಯಮಂತ್ರಿಗಳು ಪದೇ ಪದೇ ಏನು ಹೇಳ್ತಾರೆ, ನಾನೊಬ್ಬ ಹಿಂದುಳಿದ ಜನಾಂಗದವನು, ನಾನು ಎರಡನೇ ಬಾರಿ ಮತ್ತೆ ಮುಖ್ಯಮಂತ್ರಿ ಆಗಿದ್ದನ್ನು ಸಹಿಸಲಾರ್ದೆ ಕೆಲವು ವರ್ಗದ ಜನ ಇವತ್ತು ನನ್ನನ್ನು ಮುಗಿಸ್ಲೇಬೇಕು ಅಂತ ಹೇಳಿ ಹೊಟ್ಟೆ ಕಿಚ್ಚುಪಟ್ಟು ಆಪಾದನೆ ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದನ್ನು ಪದೇ ಪದೇ ಹೇಳ್ತಾರೆ. ನನಗೆ ಇತ್ತೀಚೆಗೆ ಎರಡು ಮೂರು ದಿವಸಗಳ ಹಿಂದೆ ಎಲ್ಲೋ ಬೆಳಗಾವಿಲಿ ಸಂಗೊಳ್ಳಿ ರಾಯಣ್ಣ ಅವರ ಒಂದು ಕಾರ್ಯಕ್ರಮದಲ್ಲಿ ಬೆಳಗಾವಿನಲ್ಲಿ ಒಂದು ಹೇಳಿಕೆ ಕೊಟ್ಟಿರೋದು, ಮತ್ತು ಇನ್ನೊಂದು ದಿವಸ ಮತ್ತೆ ಅದೇ ರೀತಿ ಇನ್ನೊಂದು ಹೇಳಿಕೆ ಕೊಟ್ಟಿರೋದು ಗಮನಿಸಿದ್ದೇನೆ. ಸಂಗೊಳ್ಳಿ ರಾಯಣ್ಣ ಅವರದಕ್ಕೆ ಅವರ ಇವತ್ತಿನ ಮುಖ್ಯಮಂತ್ರಿಯ ಸ್ಥಾನದಲ್ಲಿ ಅಧಿಕಾರದಲ್ಲಿ ಏನಿದ್ದಾರೆ ಅದನ್ನು ಹೋಲಿಕೆ ಮಾಡ್ಕೊಂಡಿದ್ದಾರೆ. ಸಂಗೊಳ್ಳಿ ರಾಯಣ್ಣ ಅವ್ರಿಗೆ ಆದಂಥ ಒಂದು ಘಟನೆಗಳೇನಿದೆ ಅವತ್ತಿನ ಸ್ವಾತಂತ್ರ್ಯ ಪೂರ್ವದಲ್ಲಿ, ಸಂಗೊಳ್ಳಿ ರಾಯಣ್ಣ ಅವ್ರನ್ನ ಬ್ರಿಟಿಷ್ನರು ಹಿಡಿಯೋಕ್ಕಾಗಿರಲಿಲ್ಲ, ಸ್ವಪಕ್ಷೀಯರೇ ಸಂಗೊಳ್ಳಿ ರಾಯಣ್ಣ ಅವ್ರನ್ನ ಹಿಡಿದು ಅವ್ರ ಜೀವನ ಹಾಳು ಮಾಡಿದ್ದು ಅಂತಕ್ಕಂಥದ್ದನ್ನು ನೆನ್ ಪದೇ ಪದೇ ಎರಡು ಮೂರು ಬಾರಿ ಹೇಳ್ಕೊಂಡಿದ್ದಾರೆ. ಈ ಇವರೇನು ಹೇಳ್ತಾ ಇದ್ದಾರೆ, ನಮ್ಮ ಮುಖ್ಯಮಂತ್ರಿಗಳು ಸಂಗೊಳ್ಳಿ ರಾಯಣ್ಣ ಅವ್ರನ್ನ ಹೋಲಿಕೆ ಮಾಡ್ಕೊಂಡು ಇವತ್ತು ನನ್ನ ಒಂದು ಬೆಳವಣಿಗೆಯನ್ನು ಸಹಿಸಲಾರದೆ ಇರತಕ್ಕಂಥ ನಮ್ಮ ಪಕ್ಷದ ಸ್ವಪಕ್ಷೀಯರೇ ಅಂತ ಹೇಳ್ತಾ ಇದ್ದಾರೆ. ಈಗ ಅವರೇ ಇವತ್ತು ನನ್ನನ್ನು ಮುಗಿಸ್ಲಿಕ್ಕೆ ಹೊರಟಿದ್ದಾರೆ, ಸಂಗೊಳ್ಳಿ ರಾಯಣ್ಣಗೆ ಆದ ಕತೆ ನನಗೂ ನಮ್ಮ ಸ್ವಪಕ್ಷೀಯರೇ ಮಾಡ್ತಾ ಇದ್ದಾರೆ ಅಂತ ಹೇಳಿ ಹೇಳಿಕೆ ಕೊಟ್ಟಿದ್ದಾರೆ. ಸದ್ಯ ವಿರೋಧ ಪಕ್ಷಗಳು ಅಂತ ಹೇಳೋದು ನಿಲ್ಲಿಸ್ದಂಗೆ ಆಯ್ತು, ಅಲ್ಲಿಗೆ ನಾವೇನು ತೊಂದರೆ ಕೊಟ್ಟಿಲ್ಲ ಅಂತ ಆಯ್ತು. ಈಗ ಅವರೇ ಹೇಳಿರ್ತಕ್ಕಂಥ ಹೇಳಿಕೆ ಇದು.